ಶ್ರೀಮಂತರ ಮನೆ ಮಕ್ಕಳು ಬದುಕೋದಕ್ಕೆ ನೂರಾರು ದಾರಿ, ಬಡವರ ಮಕ್ಕಳು ಬದುಕೋದಕ್ಕೆ ಶಿಕ್ಷಣ ಒಂದೇ ದಾರಿ. ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೊಡ್ಡಬಳ್ಳಾಪುರ, ಇದೇ ದೊಡ್ಡಬಳ್ಳಾಪುರ ತಾಲೂಕಿನ ಗುಂಡುಮಗೆರೆ ಗ್ರಾಮದಲ್ಲಿ ವಾಸವಾಗಿರುವಂತಹ ನಮ್ಮ ಸರಳ ಅವರು ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಓದಿ ಸೆಕೆಂಡ್ PUCಯಲ್ಲಿ ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದಾರೆ. ಬನ್ನಿ, ಅವರ ವ್ಯಕ್ತಿತ್ವವನ್ನು ನಾವು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀವಿ. ಸರ್ಕಾರಿ ಕಾಲೇಜಲ್ಲಿ ಏನಿಲ್ಲ, ಏನೂ ಇಲ್ಲ ಅನ್ನೋ ಮನೋಭಾವನೆ ತುಂಬಾ ಇದೆ.
ಹಂಗೇನಿಲ್ಲ, ನಮ್ಮ ಕಾಲೇಜ್ ಯಾವುದೇ ಪ್ರೈವೇಟ್ ಕಾಲೇಜ್ಗೂ ಏನು ಕಮ್ಮಿ ಇಲ್ಲ. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಲೆಕ್ಚರರ್ಸು ಅಷ್ಟೇ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಆ್ಯಂಡ್ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸರಿ ಅರ್ಥ ಮಾಡಿಸ್ತಾರೆ. ಆ್ಯಂಡ್ ಅವ್ರ ಮಕ್ಳ ಥರ ಹತ್ರ ಬಂದು ನೀಟ್ ಹೇಳ್ಕೊಡ್ತಾರೆ. ಪ್ರೈವೇಟ್ ಕಾಲೇಜ್ಗಿಂತ ಏನು ಕಮ್ಮಿ ಇಲ್ಲ ನಮ್ಮ ಕಾಲೇಜ್.
ಹೌದು, ನೀವು first bench, last bench?
First last ಬೆಂಚಲ್ಲಿದ್ದೆ. ಆಮೇಲೆ ಸರು ಹೊಡೆದ್ಬಿಟ್ಟು ಬಂದು ಮುಂದೆ ಬೆಂಚಿಗೆ ಕರ್ಕೊಂಡ್ಬಂದರು. ಜಾಸ್ತಿ ಖುಷಿ ಆಗ್ತಿದೆ. ಅದು ಗೌರ್ಮೆಂಟ್ ಕಾಲೇಜಿಂದ ಅಂದರೆ ಇನ್ನೂ ಜಾಸ್ತಿ ಖುಷಿ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು. ಕರೆಕ್ಟಾಗಿ ಮುಂದೆ ಬೆಂಚ ಕುಣಿಸಿ ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿಗೆ ಮುಂದೆ ಬರೋ ಮಾಡ್ಬಿಟ್ಟವ್ರೆ. ಎಲ್ರಿಗೂ ನಮಸ್ಕಾರ. ನಮ್ಮೂರು ನಮ್ಮೂರು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ಜನ ಸಾಧನೆ ಮಾಡಿರ್ತಾರೆ. ಸೊ ಅಂಥ ಸಾಧನೆ ಮಾಡಿರುವಂತಹ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಪರಿಚಯ ಮಾಡಿಸೋದೇ ನಮ್ಮ ಏಕೈಕ ಉದ್ದೇಶ. ಸೊ ಹಾಗೆ ಇವತ್ತು ನಾವು ಒಬ್ರನ್ನ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಯಾರಪ್ಪ ಅಂತಂದ್ರೆ, ಶ್ರೀಮಂತರ ಮನೆ ಮಕ್ಕಳು ಬದುಕೋದಕ್ಕೆ ನೂರಾರು ದಾರಿ, ಆದರೆ ಬಡವರ ಮಕ್ಕಳು ಬದುಕೋದಕ್ಕೆ ಶಿಕ್ಷಣ ಒಂದೇ ದಾರಿ. ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೊಡ್ಡಬಳ್ಳಾಪುರ, ಇದೇ ದೊಡ್ಡಬಳ್ಳಾಪುರ ತಾಲೂಕಿನ ಗುಂಡುಮಗೆರೆ ಗ್ರಾಮದಲ್ಲಿ ವಾಸವಾಗಿರುವಂತಹ ನಮ್ಮ ಸರಳ ಅವರು ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಓದಿ ಸೆಕೆಂಡ್ PUCಯಲ್ಲಿ ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದಾರೆ. ಬನ್ನಿ, ಅವರ ವ್ಯಕ್ತಿತ್ವವನ್ನು ನಾವು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀವಿ. ಬನ್ನಿ. ಎಸ್, ನಾನು ಆಗಲೇ ಹೇಳಿದೆ, ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಸೆಕೆಂಡ್ PUCಯಲ್ಲಿ ಡಿಸ್ಟಿಂಕ್ಷನ್ ಪಡ್ಕೊಂಡಿರುವಂತಹ ಸರಳ ಅವರ ಸರಳತೆಯ ವ್ಯಕ್ತಿತ್ವವನ್ನು ಇವತ್ತು ನಿಮಗೆ ಪರಿಚಯ ಮಾಡ್ತೀನಿ ಅಂತ. ಸೊ ಆಲ್ರೆಡಿ ಈಗ ನಮ್ಮ ಜೊತೆ ಇದ್ದಾರೆ ನಮ್ಮ ಸರಳ ಅವರು. ನಮ್ಮೂರು ನಮ್ಮೂರು ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾಗಿ ಸ್ವಾಗತ ಅಮ್ಮ.
Thank you.
S, ಅದಕ್ಕಿಂತ ಹೆಚ್ಚಾಗಿ ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದೀರಾ, ತುಂಬ ಖುಷಿ ಆಗ್ತದೆ. ಕಂಗ್ರ್ಯಾಟ್ಸ್, ದೇವ್ರು ಒಳ್ಳೇದು ಮಾಡಿದ್ದಾನೆ, ಇನ್ನಷ್ಟು ಒಳ್ಳೇದು ಮಾಡ್ತಾನೆ. Thank you ಹೇಳೋದಕ್ಕಿಂತ ನಮಗೆ ಪಾರ್ಟಿ ಬೇಕಲ್ಲ ಈಗ.
ಕೊಡ್ಸೋಣ.
100%? ಎಸ್, ಆ ಪಾರ್ಟಿ ಕಾರ್ಯಕ್ರಮ ಮುಗಿದ ತಕ್ಷಣ ನೆಕ್ಸ್ಟ್ ಇವ್ರ ಜೊತೆ ಪಾರ್ಟಿಗೆ ಹೋಗ್ಬಿಡ್ತೀನಿ. ಯಾಕಂದ್ರೆ ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಲ್ವೇ? ಸೊ ಆಲ್ರೆಡಿ ಬೆಳೀತಾ ಇದ್ದಾರೆ ಅವರು, ಖುಷಿ ಆಗ್ತದೆ.
ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದೀರಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಓದಿ, ಏನ್ ಅನಿಸ್ತಿದೆ? ಎಷ್ಟು ಮಟ್ಟಿಗೆ ಖುಷಿ ಇದೆ?
ಜಾಸ್ತಿ ಖುಷಿ ಆಗ್ತಿದೆ. ಅದು ಗೌರ್ಮೆಂಟ್ ಕಾಲೇಜಿಂದ ಅಂದರೆ ಇನ್ನೂ ಜಾಸ್ತಿ ಖುಷಿ.
ಸೂಪರ್. ಈಗ ನಾನು ನೋಡಿ ಖುಷಿ ಜೊತೆಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ. ಸರ್ಕಾರಿ ಕಾಲೇಜಲ್ಲಿ ಏನಿಲ್ಲ, ಏನೂ ಇಲ್ಲ ಅನ್ನೋ ಮನೋಭಾವನೆಗಳು ತುಂಬಾ ಇದೆ. ಖಾಸಗಿ ಶಾಲೆಯಲ್ಲಿ ಎಲ್ಲ ಇದೆ ಅಂತಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ?
ಹಂಗೇನಿಲ್ಲ, ನಮ್ಮ ಕಾಲೇಜ್ ಯಾವುದೇ ಪ್ರೈವೇಟ್ ಕಾಲೇಜ್ಗೂ ಏನು ಕಮ್ಮಿ ಇಲ್ಲ. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಲೆಕ್ಚರರ್ಸು ಅಷ್ಟೇ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಆ್ಯಂಡ್ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸರಿ ಅರ್ಥ ಮಾಡಿಸ್ತಾರೆ. ಆ್ಯಂಡ್ ಅವ್ರ ಮಕ್ಳ ಥರ ಹತ್ರ ಬಂದು ನೀಟ್ ಹೇಳ್ಕೊಡ್ತಾರೆ. ಪ್ರೈವೇಟ್ ಕಾಲೇಜ್ಗಿಂತ ಏನು ಕಮ್ಮಿ ಇಲ್ಲ ನಮ್ಮ ಕಾಲೇಜು.
ಅಲ್ಲ, ಇನ್ನೇನ್ ಬೇಕು ಮತ್ತೆ ಅಲ್ವೇ? ಇದಕ್ಕಿಂತ ಏನೇನ್ ಬೇಕು? ಒಬ್ರು ದೊಡ್ಡವರು ಮಾತು ಹೇಳಿದಾರಮ್ಮ, ಏನಿಲ್ಲ ಏನಿಲ್ಲ, ಅರ್ಥ ಮಾಡ್ಕೊಳ್ಳಿ, ಏನಿಲ್ಲ ಅನ್ನೋದ್ರಲ್ಲಿ ಎಲ್ಲ ಇದೆ ಅಂತ ಅರ್ಥ ಆಗ್ಬೇಕು. ಸೊ ಸರ್ಕಾರಿ ಕಾಲೇಜಲ್ಲಿ ಓದಿ ಇವತ್ತು ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದೀರ. ಇದ್ರ ಆ ಡಿಸ್ಟಿಂಕ್ಷನ್ ಪಡ್ಕೊಳ್ಳೋದಕ್ಕೆ ಮೇನ್ ಏನ್ ಸೂತ್ರ, ಏನ್ ಫಾರ್ಮುಲಾ? ಎಲ್ಲರೂ ಕೇಳ್ತಾರೆ, ಹೆಂಗ್ ಡಿಸ್ಟಿಂಕ್ಷನ್ ಬಂದ್ಬಿಡ್ತೀವಿ ಹುಡುಗಿ, ನನ್ನ ಜೊತೆ ಆಟ ಆಡ್ಕೊಂಡಿದ್ಲು, ನನ್ನ ಜೊತೆ ಅಲ್ಲೆಲ್ಲ ಬಂದು ತಿರುಗ್ತಾ ಇದ್ಲು, ಆಟೋಮೆಟಿಕ್ಲಿ ಡಿಸ್ಟಿಂಕ್ಷನ್ ಹೆಂಗಿದು ಅಂತ ಎಲ್ರಿಗೂ ಪ್ರಶ್ನೆ ಇರ್ತದೆ, ಹೆಂಗಿದು ಅಂತ. ಹೆಂಗಿದು?
ನಾನು ಓದ್ಕೊಂಡೇ ಬಂದೆ ಡಿಸ್ಟಿಂಕ್ಷನ್.
ಹೌದಾ?
ಅದರಲ್ಲೇನೈತೆ?
ಹೆಂಗ್ ಓದಿದ್ರಿ, ಹೆಂಗ್ ಓದಿದ್ರಿ ಡಿಸ್ಟಿಂಕ್ಷನ್ ಪಡ್ಕೊಳ್ಳೋಕೆ?
ಕಾಲೇಜಲ್ಲಿ ಪಾಠ ಮಾಡ್ತಿದ್ರು ಆ್ಯಂಡ್ ಅವರೇ ಓದಿಸ್ತಿದ್ರು, ಟೆಸ್ಟ್ ಎಲ್ಲ ಕೊಡ್ತಿದ್ರು ಜಾಸ್ತಿ, ಹಂಗೆ ಬಂದೆ.
ಅಂದ್ರೆ ಓದ್ತಾ ಇದ್ರಿ ನೀವು?
ಓದ್ತಾ ಇದ್ದೆ.
ಈ ಆಟ ಪಾಠ ಆಡ್ತಿರ್ಲಿಲ್ವೋ?
ಆಡ್ತಿದ್ವಿ. ಆ್ಯಂಡ್ ಕಾಲೇಜಲ್ಲಿ ಸ್ಪೋರ್ಟ್ಸ್ ಅಂತ ಬಂದಾಗ ಸ್ಪೋರ್ಟ್ಸ್ಗೂ ಹೋಗ್ತಿದ್ವಿ. ಆ್ಯಂಡ್ ಡ್ಯಾನ್ಸು ಅಂತ ಬಂದಾಗ ಪ್ರಾಕ್ಟೀಸ್ಗೂ ಬಿಡ್ತಿದ್ರು. ಆಮೇಲೆ ಓದಿಸೋ ಟೈಮಲ್ಲಿ ಓದಿಸ್ತಿದ್ರು. ಎಲ್ಲನೂ ಮಾಡ್ತಿದ್ವಿ. ನಾವೇನು ಅಷ್ಟೊಂದು ಕುತ್ಕೊಂಡೇನು ಓದಿಲ್ಲ. ಆ್ಯಂಡ್ ಓದೋ ಟೈಮಲ್ಲಿ ಓದಿದ್ವಿ.
ಅಂದ್ರೆ ಸಕಲ ಕಲಾವಲ್ಲಭರು, ಎಲ್ಲ ವಿದ್ಯೆನೂ ಇದೆ. ಹೌದು, ನೀವು ಫಸ್ಟ್ ಬೆಂಚ ಲಾಸ್ಟ್ ಬೆಂಚ?
ಫಸ್ಟ್ ಲಾಸ್ಟ್ ಬೆಂಚಲ್ಲಿದ್ದೆ. ಆಮೇಲೆ ಸರು ಹೊಡೆದ್ಬಿಟ್ಟು ಹೋಗಿ ಮುಂದೆ ಬೆಂಚಿಗೆ ಕರ್ಕೊಬಂದರು.
ನೋಡಿ, ಅದ್ ಯಾವ ಟೈಮಲ್ಲಿ ಹೊಡೆದ್ರೋ ಏನೋ, ಕರೆಕ್ಟಾಗಿ ಮುಂದೆ ಬೆಂಚ ಕುಣ್ಸಿ ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿಗೆ ಮುಂದೆ ಬರೋಂಗ್ ಮಾಡ್ಬಿಟ್ಟವ್ರೆ. ಯಾವ ಟೀಚರ್ ಅವರು, ಯಾವ ಲೆಕ್ಚರ್, ಏನ್ ತಗೊಂತಿದ್ರು ಅವರು?
ಅವರು ಸಮಾಜಶಾಸ್ತ್ರ ತಗೊಂತಿದ್ರು.
ಬಿಡಿ ಬಿಡಿ ಬಿಡಿ, ಸಾಕಿಷ್ಟು ನನ್ಗೆ ಗೊತ್ತಾಗ್ಬಿಡ್ತು. ಸಮಾಜಶಾಸ್ತ್ರ ತಗೊಂಡಿದ್ದಾರೆ ಅಂದ್ರೆ ಸಮಾಜದಲ್ಲಿ ಹೆಂಗ್ ಬೆಳಿಬೇಕು ಅನ್ನೋದನ್ನ ಇವ್ರು ಹೇಳ್ಕೊಟ್ಬಿಟ್ಟವ್ರೆ. ಅದಕ್ಕೆ ಸಮಾಜದಲ್ಲಿ ಹೆಸರು ಮಾಡಿದ್ದಾರೆ ಡಿಸ್ಟಿಂಕ್ಷನ್ ಪಡ್ಕೊಂಡು. ನನಗೆ ನಮ್ ದೊಡ್ಡಬಳ್ಳಾಪುರದವ್ರು ಅಂತ ಹೇಳಿದ್ರು ಖುಷಿ ಆಗ್ತದೆ, ಹೆಮ್ಮೆ ತಂದ್ಬಿಟ್ರಿ ನೀವು. ಸೊ ಚೆನ್ನಾಗಿ ಓದ್ತಿದ್ರಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿದ್ರಿ, ಎಲ್ಲಾ ಕ್ಷೇತ್ರಗಳಲ್ಲೂ ಭಾಗವಹಿಸಿದ್ರ. ಸೊ ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಡಿಸ್ಟಿಂಕ್ಷನ್ ಪಡ್ಕೊಂಡು ಹೆಸರು ಮಾಡಿದಾರೆ, ಆದ್ರೂ ಸರ್ಕಾರಿ ಕಾಲೇಜಲ್ಲಿ ಓದ್ಕೊಂಡು ದೊಡ್ಡ ಮಟ್ಟದ ಹೆಸರು ಮಾಡಿದಾರ. ನಿಮ್ಮ ಗುರುಗಳು ನಿಮ್ಮ ಸರ್ಕಾರಿ ಕಾಲೇಜಲ್ಲಿ, ನಾನು ಯಾಕೆ ಒತ್ತಿ ಒತ್ತಿ ಸರ್ಕಾರಿ ಕಾಲೇಜು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ, ಶ್ರೀಮಂತರು ಮನೆ ಮಕ್ಕಳು ಬದುಕೋಕ್ ನೂರಾರು ದಾರಿ, ಬಡವ್ರ ಮನೆ ಮಕ್ಕಳು ಬದುಕಕ್ಕೆ ಒಂದೇ ದಾರಿ, ಶಿಕ್ಷಣ. ಆ ಶಿಕ್ಷಣವನ್ನ ಸರ್ಕಾರಿ ಕಾಲೇಜಲ್ಲಿ ಕೊಟ್ಟು ಇವತ್ತು ಇವ್ರನ್ನ ಉತ್ತೀರ್ಣ ತಂದಿದ್ದಾರೆ, ಗ್ರೇಟ್ ಅಂತಾನೆ ಹೇಳ್ಬೋದು. ಆ ಗುರುಗಳ ಬಗ್ಗೆ ಏನ್ ಹೇಳ್ತೀರಾ, ನಿಮ್ ಲೆಕ್ಚರರ್ಸ್ ಬಗ್ಗೆ?
ಆದರೂ ಎಲ್ಲರೂ ಜಾಸ್ತಿ ಎಫರ್ಟ್ಸ್ ಹಾಕಿದ್ರು. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಹೇಳಿದ್ದಕ್ಕಿಂತ ಅವರೇ ಜಾಸ್ತಿ ಒತ್ತು ಕೊಟ್ಟಿದ್ದು. ಆ್ಯಂಡ್ ಆದರೂ ಜಾಸ್ತಿ ಹೊಡೆದಿದ್ದು TRS ಸರ್ರೇ.
ಪಾಪ.
ಅವ್ರ ಹೆಸರು ಹೇಳ್ಬಿಟ್ರಾ?
ಅವ್ರು ಬಂದು ಕಡ್ಡಿ ಅಲ್ಲಿರೋ ಮರಗಳಲ್ಲೆಲ್ಲ ಕಡ್ಡಿಯೆಲ್ಲ ಮುರ್ಕೊಬರ್ತಿದ್ರು, ಡಸ್ಟರೆಲ್ಲ ಹೊಡ್ಕೊಂಬರ್ತಿದ್ರು.
ಹಾಂ.
ಆದರೂ ಕಮ್ಮಿ ಆಯಿತು ರಿಸಲ್ಟು. ಅವ್ರು ಅಂದ್ಕೊಂಡಿದ್ದು ಇನ್ನೂ ಜಾಸ್ತಿ ಕೊಡಬೇಕು ಅಂತ.
ಓಕೆ.
ಸ್ವಲ್ಪ ಕಮ್ಮಿ ಆಯಿತು.
ಗೊತ್ತಿರುತ್ತೆ, ಗುರುಗಳಿಗೆ ಗೊತ್ತಿರುತ್ತೆ ಈ ಯಾವ ಎತ್ತು ಓಡುತ್ತೆ, ಯಾವ ಎತ್ತು ಓಡಲ್ಲ, ಯಾವ ಎತ್ತು ಕಣ್ಣಿ ಹಾಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿತ್ತು. ನಮ್ಮ ಮೋಸ್ಟ್ಲಿ ಟೀಚರ್ ಗೊತ್ತಿತ್ತು, ಲೆಕ್ಚರರ್ಗೆ ಓದ್ತಾರೆ ಅದಕ್ಕೆ ಹೊಡಿತಿದ್ದು, ಇಲ್ಲ ನೀನು ಓದ್ತೀಯ, ಓದು ಓದು, ಡಿಸ್ಟಿಂಕ್ಷನ್ ಪಡ್ಕೋಬೇಕು ಅಂತ. ಆದ್ರೂ ಕೂಡ ಕಡಿಮೆ ಮಾರ್ಸಂತೆ. ಡಿಸ್ಟಿಂಕ್ಷನ್ ಬಂದು ಕೂಡ ಕಡಿಮೆ ಮಾರ್ಸು ಅಂತ ಹೇಳ್ತಾರೆ. ಅತಿ ಆಸೆ ಗತಿ, ಅದೇನೋ ಹೇಳ್ತಾರಲ್ಲಮ್ಮ, ದುರಾಸೆನಾ?
ಇಲ್ಲ, ಓದ್ಬೇಕು ಇನ್ನೊಂಚೂರು.
ಇಲ್ಲ, ಬೇಕು. ಮನುಷ್ಯನಿಗೆ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಹಠ ಇರಬೇಕು, ಅತಿ ಆಸೆನೂ ಇರಬೇಕು. ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಉದ್ದೇಶ ಒಳ್ಳೇದು ಅಲ್ವೇ? ಅಂದ್ರೆ ಲೆಕ್ಚರರ್ ತೊಡೆದಿದ್ದಕ್ಕೆ ನೀವು ಇವತ್ತು ಡಿಸ್ಟಿಂಕ್ಷನ್ ತಗೊಂಡಿದ್ದೀರಾ ಅಥವಾ ಹೆಂಗೆ?
ಹಂಗಂತಲ್ಲ, ಅವರೇ ಜಾಸ್ತಿ ಹೊಡೆದಿದ್ದು, ಓದ್ರಿ ಓದ್ರಿ ಅಂತ ಹೇಳ್ಬಿಟ್ಟು.
ಪಾಪ ಅದೆಷ್ಟು ಸೇಡ್ ಇಟ್ಕೊಂಡ್ಬಿಟ್ಟಿದ್ರು ಪಾಪ ಲೆಕ್ಚರರ್ ಮೇಲೆ.
ಎಲ್ಲರೂ ವಾಶ್ರೂಮಲ್ಲೂ ಬೈಕೊಂತಿದ್ರು.
ಪಾಪ ಇನ್ನೂ ಎಲ್ಲೆಲ್ಲಿ ಬೈಕೊಂಡವ್ರು, ಬಟ್ ಬೈಕೊಂಡೋದ್ರು ಸಹ ಒಳ್ಳೇದು ಮಾಡಿದಾರಲ್ವ ಅವ್ರು ನಿಮಗೆ, ಖುಷಿ ಆಗ್ತದೆ.
ಎಕ್ಸಾಮಲ್ಲಿ ಖುಷಿ ಆಯಿತು, ಹೊಡೆದಿದ್ದಕ್ಕೆ ಹೊಡೆದಿದ್ದು.
ಎಸ್, ಯಾವ ತಂದೆ ತಾಯಿ ಮಕ್ಕಳನ್ನ ಬೈತಾರೆ, ಯಾವ ಗುರುಗಳು ಮಕ್ಕಳನ್ನ ಹೊಡಿತಾರೆ, ಬದುಕಕ್ಕೆ ಹೊಡೆಯೋದು ಅಲ್ವಾ? ಇವತ್ತು ನೀವು ಬದುಕೋದ್ರ ಜೊತೆಗೆ ನಿಮ್ಮ ಮನೆ ಹೆಸರು, ನಿಮ್ಮ ತಂದೆ ತಾಯಿ ಹೆಸರು ಇವತ್ತು ಸಮಾಜದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ತಲೆ ಎತ್ತುವಂತ ಕೆಲಸ ಮಾಡಿದ್ದೀರ. ಸೊ ನಂಗೆ ಖುಷಿ ಆಗ್ತದೆ ನಿಮ್ಮ ನೋಡ್ತಾ ಇದ್ರೆ. ನಿಮ್ಮ ವ್ಯಕ್ತಿತ್ವನೂ ಅಷ್ಟೇ ನಂಗೆ ಖುಷಿ ಆಗ್ತದೆ. ನಮ್ಮ ಕಾರ್ಯಕ್ರಮದ ಉದ್ದೇಶ ಏನು ಗೊತ್ತಾ? ವ್ಯಕ್ತಿಗಳಲ್ಲ, ವ್ಯಕ್ತಿಗಳ ವ್ಯಕ್ತಿತ್ವನ ಪರಿಚಯ ಮಾಡಿಸೋಂಥದ್ದು. ಈ ಸರಳ ಅವರ ವ್ಯಕ್ತಿತ್ವನ ಇವತ್ತು ನೀವು ನಿಮ್ಗೆ ಪರಿಚಯ ಆಗ್ತಾ ಇದೆ. ಸೊ ಹಾಗೆ ಈಗ ನೀವು ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ರೆ ಖುಷಿ ಆಗ್ತದೆ. ನನ್ಗೆ ತುಂಬ ಖುಷಿ, ನನಗೆ ಹೆಮ್ಮೆ. ನಮ್ಮ ದೊಡ್ಡಬಳ್ಳಾಪುರ, ನಾನು ಅಲ್ಲಿಂದ ಹುಡ್ಕೊಂಡ್ ಬಂದಿದ್ದೀನಿ. ಕಾರಣ ಏನು ಅಂದ್ರೆ ನಮ್ಮ ದೊಡ್ಡಬಳ್ಳಾಪುರದವರು ಇಷ್ಟು ಮಟ್ಟಿಗೆ ಹೆಸರು ಮಾಡಿದ್ದಾರೆ ಅಲ್ವಾ? ಸೊ ಅದ್ರ ಜೊತೆಗೆ ಈಗ ಒಂದು ಮಾರ್ಕ್ಸ್ ಕಡಿಮೆ ಬಂತು ಅಂದ್ರೂ ಸೂಸೈಡು, ಫೇಲ್ ಆದ್ರೂ ಸೂಸೈಡು, ಇವತ್ತೆಲ್ಲ ಸೂಸೈಡ್ ಮಾಡ್ಕೊಳಕ್ಕೆ ಎದ್ಬಿಟ್ಟಿದ್ದಾರೆ ವಿದ್ಯಾರ್ಥಿಗಳು. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓದಿದ್ರೆ ಎಲ್ಲ ಆಗುತ್ತೆ, ಆಗಲ್ಲ ಅಂತ ಏನೂ ಇರಲ್ಲ.
ಹ್ಮ್
ಆ್ಯಂಡ್ ಒಂದು ಸ್ವಲ್ಪ ಕಾನ್ಫಿಡೆಂಟ್ ಇಟ್ಕೋಬೇಕು, ಒಂದು ಸರಿ ಹೋದರೆ ಇನ್ನೊಂದು ಸರಿ ಬರಿತೀನಿ ಅಂತ.
ಹ್ಮ್ ಹ್ಮ್
ಜಾಸ್ತಿ ಆಪ್ಷನ್ಸ್ ಇರುತ್ತೆ. ಆ್ಯಂಡ್ ಓದಬೇಕು ಒಂದು ಸ್ವಲ್ಪ.
ಸೂಪರ್. ದಯವಿಟ್ಟು ತಿಳ್ಕೊಳ್ಳಿ, ಕಾನ್ಫಿಡೆಂಟ್ ಇರಬೇಕು. ಹೇಳ್ತಾರೆ ನನ್ನ ಹತ್ರ ದುಡ್ಡಿದ್ರೆ ಮಾತ್ರ ನನಗೆ ಧೈರ್ಯ, ನನಗೆ ಯಾರಾದ್ರು ಸಪೋರ್ಟ್ ಇದ್ರೆ ಮಾತ್ರ ಧೈರ್ಯ. ಬಡತನದ ಮನೇಲಿ ಹುಟ್ಟಿ ನನ್ಗೆ ಕಾನ್ಫಿಡೆಂಟ್ ಇದೆ ಅಂತ ಹೇಳುವಂಥ ಏಕೈಕ ವ್ಯಕ್ತಿ ಸರಳ. ಅದಕ್ಕೆ ಹೇಳೋದು ಅವ್ರು ಸರಳತೆ ವ್ಯಕ್ತಿತ್ವ ಅಂತ ಅಂದ್ಬಿಟ್ಟು. ಸೊ ಅವರು ಕೂಡ ಒಂದು ಮೂಲವನ್ನು ಹೇಳಿದ್ರು, ಸೂತ್ರ ಹೇಳಿದ್ರ. ಇದ್ರ ಜೊತೆಗೆ ನಿಮ್ಮ ಭವಿಷ್ಯ ಮುಂದೆ ಏನಾಗಬೇಕು ಅನ್ಕೊಂಡಿದ್ದೀರ?
ನಾನು ಲೆಕ್ಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಗುರುಗಳು ನೀವು ಬೇರೆ ಸ್ಟೂಡೆಂಟ್ಸ್ ಕೊಡಬೇಕಾ?
ಇಲ್ಲ, ನಾನು ತುಂಬ ಸಾಫ್ಟಾಗಿ ಮಾತಲ್ಲಿ ಅರ್ಥ ಮಾಡಿಸ್ತೇನೆ.
ಓಕೆ, ಈಗ ನೀವು ಲೆಕ್ಚರರ್ ಆಗಬೇಕು ಅಂತ ಅನ್ಕೊಂಡಿದ್ದಾರಲ್ಲ, ಲೆಕ್ಚರರೇ ಯಾಕೆ ಆಗ್ಬೇಕು ಅನ್ಕೊಂಡಿದ್ದೀರಾ?
ನಾನು ಸೆವೆಂತಲ್ಲಿದ್ದಾಗ SK sir ಅಂತಿದ್ರು, ಅವರು ಜಾಸ್ತಿ ಹೊಡೆದು ಓದಿಸ್ತಿದ್ರು.
ಹ್ಮ್ ಹ್ಮ್
ಅವ್ರು ಆರ್ಟ್ಸ್ ತಗೊಂಡು ನಾನು ಲೆಕ್ಚರ್ ಟೀಚರ್ ಆಗಿದ್ದು ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ನಾನು ಆರ್ಟ್ಸ್ ತಗೊಂಡು ನಾನು ಲೆಕ್ಚರ್ ಆಗಬೇಕು ಅಂತ ಅಂದ್ಕೊಂಡೆ.
ಓಕೆ, ಅದ್ರ ಮೇಲೆ ತುಂಬ ಕಾನ್ಸಂಟ್ರೇಷನ್ ನಿಮಗೆ ಆಗ್ಬೇಕು ಅಂತ ಅನ್ಕೊಂಡಿದ್ದಾರಲ್ಲ, ಲೆಕ್ಚರರೇ ಯಾಕೆ ಆಗ್ಬೇಕು ಅನ್ಕೊಂಡಿದ್ದೀರಾ?
ನಾನು ಸೆವೆಂತಲ್ಲಿದ್ದಾಗ SK sir ಅಂತಿದ್ರು, ಅವರು ಜಾಸ್ತಿ ಹೊಡೆದು ಓದಿಸ್ತಿದ್ರು.
ಹ್ಮ್ ಹ್ಮ್
ಅವ್ರು ಆರ್ಟ್ಸ್ ತಗೊಂಡು ನಾನು ಲೆಕ್ಚರ್ ಟೀಚರ್ ಆಗಿದ್ದು ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ನಾನು ಆರ್ಟ್ಸ್ ತಗೊಂಡು ನಾನು ಲೆಕ್ಚರ್ ಆಗಬೇಕು ಅಂತ ಅಂದ್ಕೊಂಡೆ.
ಓಕೆ, ಅದ್ರ ಮೇಲೆ ತುಂಬ ಕಾನ್ಸಂಟ್ರೇಷನ್ ನಿಮಗೆ.
ಸೂಪರ್. ಲೆಕ್ಚರರ್ ಆಗಬೇಕು ಅನ್ನೋ ಕನ್ಸಿಟ್ಕೊಂಡಿದ್ದಾರೆ. ಲೆಕ್ಚರರ್ ಆಗಬೇಕು ಅಂತಾನೆ ಯಾಕೆ ಇಷ್ಟ? ಇನ್ನೊಂದ್ಸಲ ಹೇಳಿ ಒಂದ್ಸಲ.
ಯಾಕಂದರೆ ನಾನು ಸೆವೆಂತಲ್ಲಿದ್ದಾಗ SK sir ಅಂತ ಒಬ್ಬರಿದ್ದರು. ಅವ್ರು ಜಾಸ್ತಿ ಹೊಡೆದು ಹೊಡೆದು ಓದಿಸ್ತಿದ್ರು, ಅವರು ಜಾಸ್ತಿ ಹೊಡಿತಿದ್ರು.
ಹ್ಮ್ ಹ್ಮ್
ಆಮೇಲೆ ಅವ್ರು ನಾನು ಆರ್ಟ್ಸ್ ತಗೊಂಡು ಟೀಚರ್ ಆಗಿದ್ದೆ ಅಂತ ಹೇಳಿದ್ರು. ಅದಕ್ಕೆ ನಾನು ಆರ್ಟ್ಸ್ ತಗೊಂಡು ಲೆಕ್ಚರ್ ಆಗಬೇಕಂತ ಅಂದ್ಕೊಂಡೆ.
ಹ್ಮ್
ನಮ್ಮಪ್ಪ ಸೈನ್ಸಿಗೆ ಸೇರಿಸಿದ್ರು, ನಾನು ಆರ್ಟ್ಸಿಗೆ ಚೇಂಜ್ ಮಾಡಿಸ್ಕೊಂಡೆ.
ಹ್ಮ್. ಏ ಸೂಪರ್. ಅಂದ್ರೆ ನಿಮ್ಗೆ ಆರ್ಟ್ಸ್ ಮೇಲೆ ತುಂಬಾ ಇಂಟ್ರೆಸ್ಟ್.
ಜಾಸ್ತಿ ಐತೆ, ಆರ್ಟ್ಸ್ ಟೀಚರೇ.
ಖಂಡಿತ ನೀವು ಆಗ್ತೀರಾ, ನೀವೇನಾಗ್ತೀರೋ ಅದು ಹಾಗೆ ಆಗ್ತೀರಾ, ಯಾಕೆಂದ್ರೆ ನಿಮ್ಮಲ್ಲಿ ಆ ಕಾನ್ಫಿಡೆಂಟ್ ಇದೆ. ಸೊ ಅದೇ ರೀತಿ ನಿಮ್ಮ ತಂದೆ ತಾಯಿ ಯಾವ ತರ ಕಷ್ಟಪಟ್ಟು ನಿಮ್ಮನ್ನ ಓದಿಸಿದ್ದಾರೆ, ಬೆಳೆಸಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲರೂ ಕಾಲೇಜಿಗೆ ಕಳಿಸಲ್ಲ, ಕಾಲೇಜಿಗೆ ಕಳಿಸಿದ್ರೆ ಹಾಳಾಗ್ತಾರೆ ಮಕ್ಕಳು, ಲವ್ ಗಿವ್ ಅಂತ ಹೇಳ್ಬಿಟ್ಟು ಓಡೋಗ್ತಾರೆ ಅಂತ ಅಂದ್ಕೊಂಡು ಜಾಸ್ತಿ ಕಾಲೇಜಿಗೆ ಕಳಿಸ್ತಿರ್ಲಿಲ್ಲ.
ಹ್ಮ್.
ಆದರೂ ನಮ್ಮ ಮನೇಲಿ ನಮ್ಮಮ್ಮ ಇಲ್ಲ ನಮ್ಮ ಮಕ್ಳು ಹಂಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಕಾಲೇಜಿಗೆ ಕಳಿಸಿದ್ರು. ಆ್ಯಂಡ್ ನಾನು ಹೆಸರು ಉಳಿಸಿದ್ದೀನಿ.
ನಿಜವೂ ಇಡೀ ಸಮಾಜ ಬೆಳ್ಮಾಡ್ ತೋರಿಸ್ತಿರ್ತದೆ, ಕಳಿಸ್ಬೇಡ ಕಾಲೇಜ್ಗೆ, ಲವ್ you ಮಾಡ್ತಾನೆ ಹಾಳಾತಾಳೆ, ಬೇಡ ಬೇಡ ಅಂತ. ಇಲ್ಲ, ನನ್ನ ಮಗಳ ಮೇಲೆ ನಂಬಿಕೆ ಇದೆ, ನನ್ನ ಮಗಳೇನೋ ಮಾಡ್ತಾಳೆ ಅಂತ ಕಳ್ಸಿದ್ದಾರೆ. ಕಳ್ಸಿರೋದಕ್ಕೆ ಇವತ್ತು ಇಡೀ ದೊಡ್ಡಬಳ್ಳಾಪುರ ತಾಲೂಕಲ್ರಿ, ಇಡೀ ಸಮಾಜದಲ್ಲಿ ಅವ್ರ ತಾಯಿ ತಂದೆ ತಲೆ ಅಂತ ಕೆಲಸ ಮಾಡಿ, ತಲೆ ಎತ್ತಂತ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ನಿಮ್ಮ ತಾಯಿಯವ್ರು ಒಂದು ಹ್ಯಾಟ್ಸಪ್ ಅಮ್ಮ. ಒಳ್ಳೆ ಮಗಳನ್ನೇ ಎತ್ತಿದ್ದಾರೆ. ಆ ಒಳ್ಳೆ ಮಗಳಿಗೆ ಒಳ್ಳೆ ತಾಯಿ ತಂದೆ ಸಿಕ್ಕಿದ್ದಾರೆ. ಹೇಳ್ತಾರಲ್ಲ, ಏನೋ ಗಾದೆ ಇದೆ, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತ. ನಿಜವಾಗ್ಲೂ ತಾಯಿ ಎಷ್ಟು ಮಟ್ಟಿಗೆ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ ಮಗಳ ಮೇಲೆ ಅಂದ್ರೆ, ಆ ನಂಬಿಕೆ ನೀವು ಉಳಿಸಿದ್ರಮ್ಮ, ಖುಷಿ ಆಗ್ತದೆ. ಅದಕ್ಕೆ ಹೇಳೋದು, ಇವ್ರ ವ್ಯಕ್ತಿತ್ವ ತುಂಬಾ ಸರಳತೆ, ಹೆಸರು ಕೂಡ ಸರಳತೆ ಇದೆ, ಸರಳ ಇದೆ. ಸೊ ತಂದೆ ತಾಯಿ ಇರುತ್ತೆ ಹೆಸರನ್ನ ಉಳಿಸುವಂತ ಕೆಲಸ ಮಾಡಿದಿರ, ಖುಷಿ ಆಗ್ತದೆ. ಇದೆಲ್ಲದ್ರ ಜೊತೆಗೆ ನಿಮ್ಮ ಒಂದು ಒಳಗಡೆ ಏನ್ ಹಠ ಇದೆ, ಇನ್ನೂ ಎಷ್ಟು ಮಟ್ಟಿಗೆ ನಾನು ಓದ್ಬೇಕು, ಮುಂದೆ ಏನ್ ಮಾಡ್ಬೇಕು ಅಂದ್ರೆ, ಲೆಕ್ಚರರ್ ಆಗೋದು ಒಂದ್ ಕಡೆ ಆದ್ರೆ, ಇನ್ನು ಮುಂದೆ ಇನ್ನು ಅಭ್ಯಾಸಗಳು, ಪ್ರಯತ್ನಗಳು ಯಾವ ತರ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇನ್ಮೇಲೆ ಟೈಮ್ ಟೇಬಲ್ ಹಾಕ್ಕೊಂಡು ಡೈಲಿ ಸ್ಟಾರ್ಟಿಂಗಿಂದ ಓದಬೇಕು ಅಂತ ಅನ್ನಿಸ್ತು. ಆಮೇಲೆ NCC ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಕಂಪ್ಯೂಟರ್ ಸೈನ್ಸ್ಗೆ ಹೋಗಬೇಕು ಅಂದ್ಕೊಂಡೆ. ಆಮೇಲೆ ಕೋಚಿಂಗ್ ಕ್ಲಾಸ್ ಒಂದು ಅಲ್ಲಿ ಕೊಡ್ತಾರೆ ಅಂತ ಅಲ್ಲಿ ಹೋದೆ.
ಓಕೆ. ಸೊ ಒಟ್ಟಾರೆಯಾಗಿ ಇವತ್ತು ನೀವು ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದೀರಾ. ಸರ್ಕಾರಿ ಕಾಲೇಜ್ ಮೇಲೆ ನಿಮ್ಗೊಂದು ಅಪಾರವಾದ ಒಂದು ಒಂದು ಅಭಿಪ್ರಾಯ ಇದೆ, ಒಳ್ಳೆ ಅಭಿಪ್ರಾಯ ಇದೆ. ತಂದೆ ತಾಯಿಗೆ ಸಪೋರ್ಟ್ ಮಾಡಿದ್ದಾರೆ, ಗುರುಗಳು ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಇವರೆಲ್ಲರಿಗೂ ಕೊನೆಯದಾಗಿ ಒಂದು ಒಳ್ಳೆ ಮಾತು, ಒಂದು ಕಿವಿ ಮಾತು ನೀವು ಹೇಳೋದಾದ್ರೆ ನಮ್ಮ ಕಾರ್ಯಕ್ರಮದ ಮೂಲಕ ಏನ್ ಹೇಳ್ಬೋದು ಗುರುಗಳಿಗೆ, ತಂದೆ ತಾಯಿಗಳಿಗೆ, ನಿಮ್ಮ ಜೊತೆ ಓದಿರುವಂತವ್ರಿಗೆ, ಸೊ ಅವ್ರಿಗೆಲ್ಲರಿಗೂ ಸೇರಿ ಒಂದು ಮಾತು ಹೇಳೋದಾದ್ರೆ?
ಆ್ಯಂಡ್ ಟೀಚರ್ಸು ಜಾಸ್ತಿ ಎಫರ್ಟ್ಸ್ ಹಾಕಿ ಓದಿಸಿದ್ದಾರೆ. ಆಮೇಲೆ ಅಪ್ಪ ಅಮ್ಮ ನಮ್ಮ ಮೇಲೆ ನಂಬಿಕೆ ಇಟ್ಟು ಕಾಲೇಜಿಗೆ ಕಳಿಸಿದ್ದಾರೆ. ಅದನ್ನು ನಾವು ಉಳಿಸ್ಕೊಂಡಿದ್ವಿ. ಆ್ಯಂಡ್ ಎಲ್ರಿಗೂ thank you.
Yes, thank you. ನಮ್ಮ ಸರಳ ಅವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಓದಿ ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದಾರೆ. ಸೊ ಅದಕ್ಕೆ ಮೂಲ ಕಾರಣ ಅವರ ತಂದೆ ತಾಯಿ ಅಂತ ಹೇಳ್ಬೋದು. ಅವ್ರ ಬಡತನದಲ್ಲಿ ಇದ್ರೂ ಕೂಡ ಮಗಳನ್ನ ಶ್ರೀಮಂತವಾಗಿ ಬೆಳೆಸಿದ್ದಾರೆ, ಅದು ಎಲ್ಲಿ? ಶಿಕ್ಷಣ ಕ್ಷೇತ್ರದಲ್ಲಿ. ಸೊ ಬನ್ನಿ, ಅವ್ರ ತಾಯಿಯನ್ನು ಕೂಡ ಮಾತಾಡ್ಸೋಣ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್.
ನಿಮ್ಮ ಹೆಸರು?
ಲಕ್ಷ್ಮೀ ದೇವಮ್ಮ.
ಲಕ್ಷ್ಮೀ ದೇವಮ್ಮನವರೇ, ನಿಮ್ಮ ಮಗಳು ಇವತ್ತು ಸರ್ಕಾರಿ ಕಾಲೇಜಲ್ಲಿ ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದಾರೆ, ಸೆಕೆಂಡ್ PUC.
ಹ್ಮ್. ಹ್ಮ್. ಹ್ಮ್.
ಏನ್ ಅನಿಸ್ತಿದೆ ನಿಮ್ಗೆ? ಎಷ್ಟು ಖುಷಿ ಆಗ್ತಿದೆ?
ಖುಷಿ ಆಗ್ತೈತೆ, ಹೆಮ್ಮೆ ಅನ್ನಿಸ್ತಾ ಇದೆ ಸರ್, ಚೆನ್ನಾಗಿ ಖುಷಿ ಆಗ್ತಾ ಇದೆ.
ಓಕೆ,
ನಾವು ಕಷ್ಟಪಟ್ಟು ಮಕ್ಕಳನ್ನ ಓದ್ಸಿದೀವಿ, ಕೂಲಿನಾಲಿ ಮಾಡಿ ಚೆನ್ನಾಗಿ ಓದಿರೋದಕ್ಕೆ ನಮ್ಗೆ ಖುಷಿ ಆಗ್ತೈತೆ.
ಈಗ ಕಷ್ಟಪಟ್ಟು ಓದ್ಸಿದ್ರ, ಅದಂಗೆ ಅದ್ರ ತರ ನಿಮ್ಮ ಮಗಳು ನಿಮ್ಮ ಹೆಸರು ಉಳಿಸಿದಾರೆ ಇವತ್ತು.
ಹ್ಮ್. ಓದಿಸಿದ್ದಾರೆ ಸರ್.
ಸೊ ಅದ್ರ ಜೊತೆಗೆ ನಿಮ್ಮ ಮಗಳು ನಾನು ಮಾತಾಡಿಸ್ದೆ, ಹೇಗಿದೆ ನಿಮ್ಮ ಮನೆ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ ಚೆನ್ನಾಗಿದೆ ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಎಲ್ಲೂ ಕೂಡ ಅವ್ರು ಅವ್ರ ಪರಿಸ್ಥಿತಿನ ಹೇಳ್ಕೊಂಡಿಲ್ಲ.
ಹ್ಮ್.
ಅಂತ ಒಳ್ಳೆ ಗುಣ ಇರುವಂತ ಮಗಳನ್ನ ಎತ್ತಿದ್ದೀರಾ.
ಹ್ಮ್. ಹೌದು.
ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತಮ್ಮ ನನಗೆ.
ಹೌದು ಸರ್.
ಈಗ ಮಗಳು ಲೆಕ್ಚರರ್ ಆಗ್ಬೇಕು ಅನ್ಕೊಂಡಿದ್ದಾರೆ, ಆ ಕನ್ಸನ್ನ ಓದ್ತಿದ್ದಾರೆ.
ಹ್ಮ್.
ಸೊ ಆ ಕನ್ಸಿಗೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ?
ಮಾಡ್ಬೇಕು ಸರ್, ಮಕ್ಕಳಿಂದ ಹಂಗಂದ್ಮೇಲೆ ನಾವು ಮಾಡ್ಲೇಬೇಕು. ಇಷ್ಟು ಕಷ್ಟಪಟ್ಟು ಓದಿಸ್ತಾ ಇದ್ದೀವಿ, ಅವರು ಓದಕ್ ಜಾಸ್ತಿ ಇಷ್ಟವಾಗಿದ್ದಾರೆ.
ಎಸ್, ಅದ್ರ ಜೊತೆಗೆ ಈಗ ನಿಮ್ಮ ಮಕ್ಕಳಂತೆ ಬೇರೆಯವ್ರ ಮಕ್ಕಳು ಕೂಡ ನಮ್ಮ ಮಕ್ಳೇ ಅಲ್ವಾ?
ಅಷ್ಟೇ ನಮ್ಮ ಮಕ್ಳು.
ಈಗ ಮಗಳು ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದಾರೆ, ಖುಷಿ.
ಖುಷಿ.
ಆದ್ರೆ ಬೇರೆಯವರು ಯಾರೋ ಈಗ ವಿದ್ಯಾರ್ಥಿಗಳು ಫೇಲ್ ಆಗ್ಬಿಟ್ಟಿರೋದಕ್ಕೆ ಸೂಸೈಡ್ ಮಾಡ್ಕೋತಾ ಇದ್ದಾರೆ.
ಹ್ಮ್.
ಅಂತ ಮಕ್ಳಿಗೆ ನೀವೇನ್ ಹೇಳ್ತೀರಾ?
ಹಂಗ್ ಮಾಡ್ಕೋಬಾರ್ದು ಸರ್. ಇನ್ನ ಮುಂದೆ ಜೀವನ ಆಯ್ತಲ್ಲ, ಇದಾದ್ರೆ ಅಕಸ್ಮಾತ್ ಅದೇನೋ ಕಟ್ಟಿ ಪಾಸ್ ಮಾಡ್ತಾರ ಅಂತಲ್ಲ, ಹಂಗೆಲ್ಲ ಮಾಡಿ ಹಂಗೆಲ್ಲ ಸೂಸೈಡ್ ಮಾಡಿದ್ರೆ ತಪ್ಪು, ಮಾಡ್ಕೋಬಾರ್ದು ಹಂಗೆ.
ಎಸ್, ಶುಭ. ತುಂಬಾ ಖುಷಿ ಆಯ್ತಮ್ಮ.
ಹ್ಮ್.
ನಿಮ್ಮ ಮಗಳು ಸರಳ ಅವರು, ಅವ್ರ ಹೆಸರಂತೆ ಕೂಡ ಅವರು ಕೂಡ ವ್ಯಕ್ತಿತ್ವ ಕೂಡ ಸರಳತೆನೇ ಆಗಿದೆ.
ಹ್ಮ್.
ಸೊ ಒಳ್ಳೆ ಮಗಳನ್ನ ಎತ್ತಿದ್ದೀರಾ. ಆ ಮಗಳಿಂದ ಇವತ್ತು ನಿಮ್ಗೆ ನಿಮ್ಮ ಮನೆಗೆ ಒಂದು ಕೀರ್ತಿ ಪತಾಕಿ ಬಂದಿದೆ.
ಹ್ಮ್. ಹ್ಮ್.
ಸೊ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಿಮ್ಮ ಮಗಳಂತೆ ಇನ್ನಷ್ಟು ಮಕ್ಕಳು ಡಿಸ್ಟಿಂಕ್ಷನ್ ಬರಬೇಕು.
ಹ್ಮ್. ಹ್ಮ್.
ಸೊ ಆತರ ನಿಮ್ಮ ಮಗಳು ಒಂದು ಮಾದರಿ ಆಗಿದ್ದಾರೆ.
ಹ್ಮ್.
ಸೊ ಇದೇ ರೀತಿ ನಿಮ್ಮ ಮಗಳು ಲೆಕ್ಚರರ್ ಅಥವಾ IAS ಎಲ್ಲ ಆಗ್ಲಿ, ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ.
ಹ್ಮ್.
Thank you, thank you so much.
hmm. Thanks.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರು ನಮ್ಮೂರು ಕಾರ್ಯಕ್ರಮದಲ್ಲಿ ವ್ಯಕ್ತಿಗಳ ಜೊತೆಗೆ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಸೋದೇ ನಮ್ಮ ಗುರಿ. ಅಂಥದ್ರಲ್ಲಿ ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಮ್ಮ ಸರಳ ಅವರು ಸೆಕೆಂಡ್ PUC ಓದಿ, ಸೊ ಅದರಲ್ಲಿ ಡಿಸ್ಟಿಂಕ್ಷನ್ ಪಡ್ಕೊಂಡು ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ, ಅವರ ತಂದೆ ತಾಯಿಗೆ, ಅವರ ಗ್ರಾಮಕ್ಕೆ ಇವತ್ತು ಒಂದು ದೊಡ್ಡ ಮಟ್ಟದ ಹೆಸರನ್ನ ತಂದುಕೊಟ್ಟಿದ್ದಾರೆ. ಸೊ ಮುಂದೆ ಅವರು ಒಂದು ದೊಡ್ಡ ಕನಸು ಇಟ್ಕೊಂಡಿದ್ದಾರೆ, ಲೆಕ್ಚರರ್ ಆಗಬೇಕು ಅಂತ. ಆ ಕನಸು ಕೂಡ ಈಡೇರಬೇಕು ಅಂತ ನಮ್ಮೂರು ನಮ್ಮೂರು ಕಾರ್ಯಕ್ರಮದಿಂದ ಕೇಳ್ಕೊತೀನಿ. ತುಂಬಾ ಧನ್ಯವಾದಮ್ಮ, ತುಂಬಾ ಖುಷಿ ಆಯಿತು. ನಿಮಗೆ ದೇವ್ರು ಒಳ್ಳೇದು ಮಾಡಲಿ ಅನ್ನೋ ಅಷ್ಟು ಮಾತ್ರ ಕೇಳ್ಕೊಳ್ಳೋಕೆ ಸಾಧ್ಯ. ಯಾಕಂದ್ರೆ ನಿಮಗೆ ದೇವ್ರು ಒಳ್ಳೇದು ಮಾಡಿದಾನೆ, ಮಾಡ್ತಾನೆ. ಇನ್ನಷ್ಟು ಮಟ್ಟಿಗೆ ಮುಂದಕ್ಕೆ ಹೋಗಿ ನಿಮಗೆ ದೇವರೆಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಅದೇ ರೀತಿ ವೀಕ್ಷಕರೇ, ಮುಂದಿನ ಎಪಿಸೋಡಲ್ಲಿ ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ಸಾಧನೆಗಳನ್ನ ಮಾಡಿರುವಂತಹ ವ್ಯಕ್ತಿಗಳಿದ್ದಾರೆ. ಆ ವ್ಯಕ್ತಿಗಳ ಜೊತೆಗೆ ಅವರ ವ್ಯಕ್ತಿತ್ವವನ್ನು ಕೂಡ ನಾನು ಪರಿಚಯ ಮಾಡಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಅಲ್ಲಿವರೆಗೂ ದಯಮಾಡಿ ನಮ್ಮೂರು ನಮ್ಮೂರು ಕಾರ್ಯಕ್ರಮನ ನೋಡ್ತಾ ಇರಿ, ಹರಸ್ತಾ ಇರಿ, ಬೆಳೆಸ್ತಾ ಇರಿ ಅಂತ ಹೇಳ್ತಾ ಧನ್ಯವಾದ.